ಕಾಣಿಸಿದೆ. ನಾಗೆ ಸ್ವಲ್ಪ ಮುಂದಕ್ಕೆ ನಡ್ಕ ಬಂದರೆ ನಮಗೆ ಇಲ್ಲಿ ಮುಂದೆ ನಿಮಗೊಂದು ಗೋಪುರ ಕಾಣಿಸ್ತಿದೆಯಲ್ಲ, ಇದನ್ನೇ ಮೊಣಕಾಲು ಗೋಪುರ ಅಂತ ಕರೀತಾರೆ ಸ್ನೇಹಿತರೆ. ಈ ಮೊಣಕಾಲು ಗೋಪುರ ನಮಗೆ ಆ್ಯಕ್ಚುಲಿ ಬೆಟ್ಟ ಸ್ಟಾರ್ಟ್ ಆಗೋದೇ ಇಲ್ಲಿಂದ ಸ್ನೇಹಿತರೆ. ಈ ಮೊಣಕಾಲು ಗೋಪುರದಿಂದನೇ ನಮಗೆ ಆ್ಯಕ್ಚುಲಿ ಬೆಟ್ಟ ಸ್ಟಾರ್ಟ್ ಆಗೋದು. ಅದಕ್ಕೆ ಇದನ್ನು ಮೊಣಕಾಲು ಗೋಪುರ ಅಂತ ಕರೀತಾರೆ. ಮೊಣಕಾಲು ಗೋಪುರ ಅಂತ ಯಾಕೆ ಕರೀತಾರೆ ಅಂದರೆ, ಇಲ್ಲಿ ಈ ಮೆಟ್ಟನ್ನು ಪವಿತ್ರವಾಗಿ ಭಾವಿಸಿ ಇಲ್ಲಿ ನಾವು ಮೊಣಕಾಲಲ್ಲಿ ಈ ಮೆಟ್ಟಲುಗಳನ್ನ ಹತ್ತಬೇಕಾಗುತ್ತೆ ಸ್ನೇಹಿತರೆ. ಅದಕ್ಕೆ ಇದನ್ನು ಮೊಣಕಾಲ ಗೋಪುರ ಅಂತ ಕರೀತಾರೆ. ಆ್ಯಕ್ಚುಲಿ ನಮಗೆ ತಿರುಪತಿ ಬೆಟ್ಟ ಸ್ಟಾರ್ಟ್ ಆಗೋದೇ ಇಲ್ಲಿಂದ. ಇಲ್ಲಿ ನಾವು ಮೊದಲನೇ ಮೆಟ್ಟನ್ನು ಕಾಲಲ್ಲಿ ಹತ್ತಬಾರ್ದು, ಮೊಣಕಾಲಲ್ಲಿ ಹತ್ತಬೇಕಂತ ಹೇಳ್ಬಿಟ್ಟು ಇದನ್ನು ಮೊಣಕಾಲು ಗೋಪುರ ಅಂತ ಕರೀತಾರೆ. ನೀವು ಸಹ ಇಲ್ಲಿ ಮೊಣಕಾಲಲ್ಲಿ ಹತ್ತಬೋದು. ನಾನು ಸಹ ಇಲ್ಲಿ ಮೊಣಕಾಲಲ್ಲಿ ಹತ್ತೋ ಪ್ರಯತ್ನ ಆದರೆ ಮಾಡಿದೆ ಸ್ನೇಹಿತರೆ. ಇದೇನು ನೀವೇ ಇಲ್ಲಿಂದ ಪೂರ್ತಿ ಮೆಟ್ಲಿಗೆ ಹತ್ತಬೇಕಾದ ಅವಶ್ಯಕತೆ ಇಲ್ಲ. ಒಂದು 50ರಿಂದ 100 ಮೆಟ್ಲು ಹತ್ತಿದ್ರೆ ಸಾಕು ಇಲ್ಲಿ ಮೊಣಕಾಲಲ್ಲಿ. ನೋಡಿ, ನಾನು ಇಲ್ಲಿ ನಮಸ್ಕಾರ ಮಾಡಿಕೊಂಡು ಮೊಣಕಾಲಲ್ಲೇ ಮೆಟ್ಲುಗಳನ್ನ ಹತ್ತೋ ಪ್ರಯತ್ನ.